ಎಲ್ಲರಿಗೂ ಶರಣು ಶರಣಾರ್ಥಿಗಳು. ಇವತ್ತು ನಾವು Shivaratri ಅಂದ್ರೆ ಏನು, ಶರಣ ಅಂದ್ರೆ ಏನು, ನಮ್ಮ ದೃಷ್ಟಿಯ Shivaratri ಅಂದ್ರೆ ಏನು, ಶರಣರ ದೃಷ್ಟಿಯ Shivaratri ಅಂದ್ರೆ ಏನು ಅನ್ನೋದನ್ನ ಸಂಕ್ಷಿಪ್ತವಾಗಿ ಆದ್ರೂ ನಾವೊಂದಿಷ್ಟು ತಿಳ್ಕೊಳ್ಳೋಕ್ಕೆ ಪ್ರಯತ್ನ ಪಡೋಣ. ಈ ವಿಚಾರವಾಗಿ ಬಸವಣ್ಣನವರೇ ಒಂದು ವಚನವನ್ನ ಬರೀತಾರ. ಆ ವಚನವನ್ನ ಮೊದಲಿಗೆ ನಾನು ಹಾಡ್ಲಿಕ್ಕೆ ಪ್ರಯತ್ನ ಪಡ್ತೇನೆ. ಅದರ ನಂತರ ಅದರ ಬಗ್ಗೆ ನಾವು ಚಿಂತನೆಯನ್ನ ಮುಂದುವರ್ಸೋಣ. ಆ ವಚನ ಯಾವುದು ಅಂದ್ರ, ಶರಣ ನಿದ್ರೆಗೈದಡೆ ಜಪ ಕಾಣಿರೋ, ಶರಣ ನಿದ್ರೆಗೈದಡೆ ಜಪ ಕಾಣಿರೋ, ಶರಣನೆದ್ದು ಕುಳಿತಾಡೆ Shivaratri ಕಾಣಿರೋ, ಶರಣ ನಿದ್ರೆಗೈದಡೆ ಜಪ ಕಾಣಿರೋ, ಶರಣ ನಡೆದುದೇ ಪಾವನ ಕಾಣಿರೋ, ಶರಣ ನುಡಿದುದೇ ಶಿವತತ್ವ ಕಾಣಿರೋ, ಶಿವತತ್ವ ಕಾಣಿರೋ, ಕೂಡಲ ಸಂಗನ ಶರಣನ ಕಾಯವೇ, ಕೂಡಲ ಸಂಗನ ಶರಣನ ಕಾಯವೇ, ಕೈಲಾಸ ಕಾಣಿರೋ, ಕೈಲಾಸ ಕಾಣಿರೋ. ಇದು ಬಸವಣ್ಣನವರು ಬರೆದಂತ ಅದ್ಭುತ ವಚನಗಳ ಒಳಗ ಇದೊಂದು ಅದ್ಭುತ ವಚನ. ಈ ವಚನದೊಳಗ ಅವರು ಮೊದಲಿಗೆ ಹೇಳ್ತಾರ, ಒಂದೊಂದು ಸಾಲಿನ ಬಗ್ಗೆ ನಾವು ಚಿಂತನೆಯನ್ನ ಮಾಡ್ಕೊತ ಹೋಗೋಣ. ಶರಣ ನಿದ್ರೆಗೈದಡೆ ಜಪ ಕಾಣಿರೋ, ಶರಣ ನಿದ್ರೆಗೈದಡೆ ಜಪ ಕಾಣಿರೋ, ಶರಣ ನೆದ್ದು ಕುಳಿತಡೆ Shivaratri ಕಾಣಿರೋ. ಈ Shivaratri ಅನ್ನೋದಕ್ಕಿಂತ ಮೊದಲ ನಾವು ಶರಣ ಅನ್ನೋ ಪದದ ಕುರಿತಾಗಿ ಅದರ ಅರ್ಥ ಏನು, ಶರಣ ಅಂದ್ರೆ ಏನು, ಅದ್ರ ಬಗ್ಗೆ ನಾವು ತಿಳ್ಕೊಳ್ಬೇಕಾಗತ್ತೆ. ಶರಣ ಅಂದ್ರೇನು? ಸಾಮಾನ್ಯವಾಗಿ ಪದಕೋಶದೊಳಗ ಶಬ್ದಾರ್ಥವಾಗಿ ನಾವು ನೋಡಿದ್ರ ಶರ ಅಂದ್ರ ಬಾಣ ಅಂತ ಅರ್ಥ ಕೊಡ್ತದ, ನ ಅಂದ್ರ ಇಲ್ಲವಾಗುವುದು, ಇಲ್ಲವಾಗಿಸುವುದು. ಅಂದ್ರ ಅದರ ಅರ್ಥ ನಾವು ಮೊದ್ಲು ಹೆಂಗಿರ್ತೇವೋ ಶರಣರ ಸಂಘ ಮಾಡಿದ ಮೇಲೆ ಸಾಧನೆಯ ಮೆಟ್ಟಿಲುಗಳನ್ನ ಹತ್ತುತ್ತಾ ಹೋದಂಗ, ನಾವು ಧ್ಯಾನಾಸಕ್ತರ ಆಗ್ತಾ ಹೋದಂಗೆ ನಮ್ಮಲ್ಲಿ ನಾವೇ ಇಲ್ಲವಾಗುವುದು. ಅಂದ್ರ ಮೊದಲ ತರ ಇರಲಾರದೆ ವಿಶೇಷವಾಗಿ ರೂಪುಗೊಳ್ಳೋದು ಅಂತ ಅರ್ಥ ಆಗುತ್ತ. ಅದಕ್ಕೆ ಒಂದು ಬೆಸ್ಟ್ ಉದಾಹರಣೆ ಅಂತಂದ್ರ ಮಹಾದೇವಿ ಕಲ್ಯಾಣಕ್ಕೆ ಹೋದ ಮ್ಯಾಲ ಅಕ್ಕ ಮಹಾದೇವಿ ಆಗ್ತಾರ, ಸಿದ್ದರಾಮೇಶ್ವರರು ಶಿವಯೋಗಿ ಸಿದ್ದರಾಮರು ಆಗ್ತಾರ, ಚನ್ನಬಸವಣ್ಣ ನಂತರದೊಳಗ ಚಿನ್ಮಯ ಜ್ಞಾನಿ ಚನ್ನಬಸವಣ್ಣ ಅಂತ ಅನಸ್ಕೊಳ್ತಾರ. ಆ ರೀತಿ ಶರಣ ಇದ್ದಂಗೆ ಇರಲಾರದೆ ವಿಶೇಷವಾಗಿ ರೂಪುಗೊಳ್ಳುವುದೇ ಶರಣನ ಅರ್ಥ ಅಂತ ಆಗುತ್ತ. ಅಂದ್ರ ಸಂಸಾರದೊಳಗೆ ಇದ್ದುಕೊಂಡು ಕೂಡ ಸಂಸಾರವನ್ನ ಅನುಭವಿಸಿ ಕೂಡ ಸಂಸಾರವನ್ನ ಅಲ್ಲಗಳೆಯಂಗಿಲ್ಲ. ದೇವರನ್ನ ಒಲಿಸ್ಕೊಳ್ಬೇಕು ಅಂತೇಳಿ ಹೆಂಡಿರ ಮಕ್ಕಳನ್ನ ಬಿಟ್ಟು ಹೋಗುವಂಥದ್ದು ಶರಣರ ಸಂಸ್ಕೃತಿ ಅಲ್ಲವೇ ಅಲ್ಲ. ದೇವರನ್ನ ಒಲಿಸ್ಕೊಳ್ಬೇಕಂತಂದ್ರ ಸಂಸಾರ ಬಿಟ್ಟು ಹೆಂಡತಿ ಮಕ್ಕಳನ್ನ ಬಿಟ್ಟು ದೂರ ಹೋಗಿ ದೇವರನ್ನ ಹೊಲಿಸ್ಕೊಳ್ಬೇಕು ಅಂತೇಳಿ ಐತಲ್ಲ, ಅದು ಶರಣರ ವಿಚಾರಕ್ಕ ಹೊಂದಾಣಿಕೆ ಆಗೋದೇ ಇಲ್ಲ. ಯಾಕಂದ್ರೆ ಶರಣರು ಸಂಸಾರದೊಳಗೆ ಇದ್ದುಕೊಂಡೇ ಸದ್ಗತಿಯನ್ನ ಕಂಡವರು. ಈ ಶರಣ ಅನ್ನೋದು ಅದಷ್ಟಕ್ಕೆ ಸೀಮಿತವಾಗಿಲ್ಲ. ಶರಣ ಅಂದ್ರ ಎಲ್ಲ ಜಾತಿ ಜನಾಂಗದವರನ್ನ ಒಟ್ಟುಗೂಡಿಸಿಕೊಂಡು ಇವನಾರವ ಅನ್ನದೆ ಇವ ನಮ್ಮವ ಅನ್ನುವಂಥ ಭಾವನೆಯನ್ನ ಬೆಳೆಸ್ಕೊಂಡು ಎಲ್ಲರೂ ನಮ್ಮವರೇ, ಯಾರೊಳಗೂ ದ್ವೇಷವನ್ನ ಬೆಳೆಸಲಾರದೆ, ದ್ವೇಷವನ್ನ ಬಿತ್ತಲಾರದೆ, ದ್ವೇಷವನ್ನ ತಮ್ಮೊಳಗೂ ಬಿತ್ತಿಸಿಕೊಳ್ಳಲಾರದೆ ಸಾಧ್ಯ ಆದಷ್ಟು ತಮಗೆ ಸಿಕ್ಕಷ್ಟು ಪ್ರೀತಿಯನ್ನ ಜಗತ್ತಿಗೆ ಹಂಚುವ ಕೆಲಸವನ್ನ, ಮತ್ತೆ ಜಗತ್ತನ್ನ ಮೌಢ್ಯತೆಯಿಂದ, ಜಾತಿ ಭೇದದಿಂದ, ಕೋಮು ಸಂಘರ್ಷಗಳಿಂದ ಹೊರಗೆ ತರುವಂತ ಕೆಲಸವನ್ನ ಶರಣರು ಮಾಡಿದ್ರು. ಶರಣ ಅನ್ನುವ ಶಬ್ದ ಇಷ್ಟೆಲ್ಲ ಅರ್ಥಗಳನ್ನ ಕೊಡ್ತದ. ಶರಣ ಅಂದ್ರ ಯಾವ ಜಾತಿಗೂ ಸೀಮಿತವಾದವರಲ್ಲ, ಯಾವ ಧರ್ಮಕ್ಕೂ ಸೀಮಿತವಾದವರಲ್ಲ, ಕುಲ ನೆಲೆಗಳನ್ನ ಮೀರಿದವರು, ಆ ಸಂಸಾರದೊಳಗೆ ಇದ್ದುಕೊಂಡೇ ಸದ್ಗತಿಯನ್ನ ಕಾಣುವವರು, ಒಬ್ಬರನ್ನೇ ನಂಬುವವರು. ಶರಣ ಅಂದ್ರೆ ಏನು ಅರ್ಥ? ಏಕದೇವೋಪಾಸಕರು ಅಂದ್ರ ಒಬ್ಬರನ್ನೇ ನಂಬುವವರು. ಬೇಡ ಬೇಡ ಅನ್ಯ ದೈವದ ಸಂಘವಲ್ಲ, ತನ್ನ ಪುರುಷನ ಬಿಟ್ಟು ಅನ್ಯ ಪುರುಷನ ಸಂಘ ಸಲ್ಲುವುದೇ. ಒಬ್ಬ ಹೆಣ್ಣು ತನ್ನ ಗಂಡನನ್ನ ಬಿಟ್ಟು ಮತ್ತೊಬ್ಬನ ಸಂಘ ಮಾಡುವುದು ಯಾವ ರೀತಿ ಸಲ್ಲುವುದಿಲ್ಲವೋ ಅದೇ ರೀತಿ ಭಕ್ತನು ಕೂಡ ತನ್ನ ದೇವರನ್ನ ಬಿಟ್ಟು, ಈ ಜಗತ್ತಿನಾಗ ಒಬ್ಬ ದೇವರು ಅನ್ನುವಂಥ ಶಕ್ತಿ ಅದ, ಅದನ್ನ ನಾನಾ ರೀತಿಯಿಂದ ನಾನಾ ಧರ್ಮಗಳು, ನಾನಾ ಜಾತಿಯವರು ನಾನಾ ಹೆಸರುಗಳಿಂದ ಕರೀತಾರ. ಆದ್ರ ಆ ದೇವರು ಅನ್ನೋ ಶಕ್ತಿ ಅದು ಒಂದ ಅಂತೇಳಿ ಆ ಭಾವವನ್ನ ಬೆಳೆಸಿಕೊಂಡು ಹೋದವರು ಶರಣರಾಗ್ತಾರ. ಶರಣ ತತ್ವ ಹಂಗ ನಮ್ಮೊಳಗ ಅಳವಡಂಗಿಲ್ಲ. ನಾವು ಅವರಂತೆ ಬದುಕಿದಾಗ ಮಾತ್ರ. ಅವರಂತೆ ಬದುಕೋದು ಅಂದ್ರೆ ಏನು? ಸಂ ಆವಾಗ್ಲೇ ಹೇಳ್ದಂಗ ಸಂಸಾರ ಬಿಡೋದಲ್ಲ, ಎಲ್ಲರೊಳಗು ಒಂದಾಗಿ. ನಾವು ದೋಣಿಯನ್ನ ಉದಾಹರಣೆಯಾಗಿ ತಗೊಂಡ್ರ ದೋಣಿ ನೀರಿನ ಮ್ಯಾಲಿರುತ್ತ. ಒಂದ್ ವೇಳೆ ದೋಣಿ ಒಳಗ ನೀರ್ ಬಂದ್ರ ಆ ದೋಣಿ ಮುಳುಗಿ ಹೋಗಿಬಿಡುತ್ತ. ಹಂಗ ನಾವು ದೋಣಿ ಇದ್ದಂಗ, ನೀರು ಅಂದ್ರ ಸಂಸಾರ ಇದ್ದಂಗ. ಈ ಸಂಸಾರದ ಸಾಗರವನ್ನ ನಾವು ದಾಟಬೇಕು ಅಂತಂದ್ರ ದೋಣಿ ಸರಾಗವಾಗಿ ದಾಟಬೇಕು. ಒಂದ್ ವೇಳೆ ಸಂಸಾರವನ್ನ ನಮ್ಮ ತಲೆಯೊಳಗ ಒಕ್ಕಿಸಿಕೊಂಡು ನಾವು ಕುತ್ಕೊಂಡಿವಿ ಅಂತಂದ್ರ ನಾವು ಅಲ್ಲೇ ಮುಳುಗಿ ಹೋಗ್ತೀವಿ, ದಡ ಸೇರೋದಿಲ್ಲ ಅಂತ ಹೇಳ್ತಾರ. ಅಂತ ಶರಣ ಪವಿತ್ರವಾಗಿರ್ತಾನ, ಅವನ ಮನಸ್ಸು ನಿರ್ಮಲವಾಗಿರ್ತದ, ಶುದ್ಧವಾಗಿರ್ತದ, ಎಲ್ಲರನ್ನೂ ಪ್ರೀತಿ ಮಾಡ್ತಾನ, ಎಲ್ಲರಿಗೂ ಪ್ರೀತಿ ಹಂಚುತ್ತಾನ, ಯಾರ ನಡುವೆ ದ್ವೇಷ ಬಿತ್ತುವಂತ ಕೆಲಸವನ್ನ ಆತ ಮಾಡೋದಿಲ್ಲ, ಅಂತವನೇ ಶರಣ ಆಗ್ತಾನ ಅಂತ ಶರಣರೇ ಬಸವಣ್ಣನವರು ಈ ವಚನದೊಳಗ ಹೇಳಲಿಕ್ಕೆ ಹೋಗ್ತಾರ. ಅಂತ ಶರಣ ನಿದ್ರೆಗೈದಡೆ, ಆತ ನಿದ್ರೆಗೆ ಜಾರಿದ್ನಂದ್ರ, ಅಂದ್ರ ದೇವನೊಳಗ ಒಂದು ಒಂದಾಗ್ಲಿಕ್ಕೆ ಪ್ರಪಂಚವನ್ನೆಲ್ಲ ಮರೆತು ತನ್ನೊಳಗೆ ತಾನು ತಿಳ್ಕೊಂಡೆ, ನನ್ನೊಳಗೆ ನಾ ತಿಳ್ಕೊಂಡೆ, ನನಗೆ ಬೇಕಾದ ಗಂಡನ ನಾ ಮಾಡಿಕೊಂಡೆ ಅಂತೇಳಿ ಶಿಶುನಾಳ ಶರೀಫರು ಏನು ಹಾಡ್ತಾರಲ್ಲ, ಆ ರೀತಿ ನಮ್ಮೊಳಗೆ ನಾವು ತಿಳ್ಕೊಂಡು ಸತ್ಯ ಯಾವುದು, ಸುಳ್ಳು ಯಾವುದು, ಯಾವುದು ಪ್ರಾಮಾಣಿಕತೆ, ಯಾವುದು ಅಪ್ರಾಮಾಣಿಕತೆ, ಯಾವುದು ಮೋಸ, ಯಾವುದು ನಿಜ, ಯಾವುದು ಸತ್ಯ, ಯಾವುದು ಸುಳ್ಳು ಅನ್ನೋದನ್ನ ನಾವು ಅರ್ಥ ಮಾಡಿಕೊಂಡು ಸಮಾಜದೊಳಗ ಸರಾಗವಾಗಿ ಸಹಜವಾಗಿ ದೇವರು ಕೊಟ್ಟದ್ದನ್ನ ಪ್ರಸಾದ ಅಂತೇಳಿ, ಆ ದೇವರು ಕೊಟ್ಟ ಪ್ರಸಾದವನ್ನ ಒಂದೊಂದು ಸರಿ ನಾವು ಚೆಲ್ಲಿ ಯಾವುದೋ ಒಂದು ಕ್ಷಣಿಕ ಸುಖಕ್ಕಾಗಿ ನಾವು ಜೋತ್ ಬೀಳಲಾರದೆ ದೇವರು ಕೊಟ್ಟ ಪ್ರಸಾದವನ್ನೇ ಅದೇ ನಮಗೆ ಅಂತಿಮಪ್ಪ, ಅದ್ರೊಳಗೆ ನಾವು ತೃಪ್ತಿ ಪಡೋಣ, ಅದ್ರೊಳಗೆ ನಾವು ದೇವರನ್ನ ಕಾಣೋಣ ಅಂತೇಳಿ ಯಾರು ಹೋಗ್ತಾರಲ್ಲ ಅವರು ದೇವರೊಳಗೂ ಒಂದಾಗ್ತಾರ. ಆ ಪ್ರಸಾದವನ್ನ ನಾವು ಒಗೆದು ನಾವು ಮತ್ತೊಂದು ಆ ಏನು ವಿಷ ಮಿಶ್ರಿತ ಪ್ರಸಾದ ಅಂತ ತಿಳಿದಿರ್ತೀವಿ, ಅದು ಪ್ರಸಾದ ಅಲ್ಲ, ನಮಗ್ ಆಗಿನ ಮಟ್ಟಿಗೆ ಅದು ರುಚಿಯಾಗಿರ್ತದ ಅಷ್ಟೇ, ಆದ್ರ ಅದರಿಂದ ಅನುಭವಿಸೋದು ನಾವೇ ಅಂತೇಳಿ ಶರಣರು ಹೇಳ್ತಾರ. ಆ ರೀತಿ ನಮ್ಮೊಳಗೆ ನಾವು ಒಂದಾಗಿ ಬಿಟ್ಟಿವಿ ಅಂದ್ರೆ, ದೇವರೊಳಗೆ ನಾವು ಒಂದಾಗಿ ಬಿಟ್ಟಿವಿ ಅಂತಂದ್ರ ಅಂತವನಿಗೆ ಶರಣ ನಿದ್ರೆಗೈದಡೆ ಜಪ ಕಾಣಿರೋ, ಯಾವ ಜಪ ತಪ ಮಾಡುವಂತ ಅವಶ್ಯನೇ ಇಲ್ಲ ಅಂತವ್ರಿಗೆ ಅಂತ ಹೇಳ್ತಾರ. ಇನ್ನು ಎರಡನೇ ಸಾಲು, ಶರಣನೆದ್ದು ಕುಳಿತಡೆ ಶಿವರಾತ್ರಿ ಕಾಣಿರೋ. ನಾವೆಲ್ಲ ಶಿವರಾತ್ರಿಯನ್ನ ವರ್ಷಗಟ್ಲೆ ಪಾಪಗಳನ್ನ ಮಾಡ್ತೇವಿ, ಪುಣ್ಯಗಳನ್ನು ಮಾಡ್ತೇವಿ, ಏನೇನೋ ಮಾಡ್ತೇವಿ. ವರ್ಷ ಆದ ಮೇಲೆ ಶಿವನ ದೇವಾಲಯಕ್ಕೆ ಹೋಗಿ ಹಣ್ಣು, ಕಾಯಿ, ಕರ್ಪೂರ, ಊದಿನ ಕಡ್ಡಿ, ಹೂವ ಏನೇನೋ ತಗೊಂಡು ಹೋಗ್ತೀವಿ. ಮೃಷ್ಟಾನ್ನ ಭೋಜನವನ್ನ ತಗೊಂಡೋಗಿ ಪ್ರಸಾದದ ರೂಪದೊಳಗ ಆ ಶಿವನ ಮುಂದೆ ಹೇಳ್ತೇವಿ. ಆದ್ರ ಶಿವ ತಿನ್ನೋದಿಲ್ಲ. ಯಾಕ ಅಂತಂದ್ರ ಆತ ಕಾಣಲಾರದ ವಸ್ತು. ಶಿವ ಅಂದ್ರ ಪರಾತ್ಪರ ವಸ್ತು, ಆತ ಕಣ್ಣಿಗೆ ಕಾಣೋದಿಲ್ಲ. ನಾವು ಕಣ್ಣಿಗೆ ಕಾಣುವ ವಸ್ತುಗಳನ್ನೇ ದೇವರು ಶಿವ ಅಂತ ತಿಳಿದುಕೊಂಡು ಬಿಟ್ಟಿವಿ. ಈಗ ಗುಡಿಯೊಳಗೆ ತಗೊಂಡೋಗಿ ಇಡ್ತೀವಿ. ಪಾಪ ಒಂದು ಕಲ್ಲಿನ ಮೂರ್ತಿ, ಆ ಆ ಕಲ್ಲಿನ ಮೂರ್ತಿ ತಿನ್ನಲ್ಲ ಅಂತ ಗೊತ್ತದ ನಮಗ, ಆದ್ರೂ ಕೂಡ ನಾವು ತಗೊಂಡೋಗಿಡ್ತೇವಿ. ಒಂದು ವೇಳೆ ಆ ಮೂರ್ತಿ ಪ್ರಸಾದವನ್ನ ಸ್ವೀಕಾರ ಮಾಡ್ತದ ಅಂತಂದ್ರ ಅವತ್ತ ನಾವು ಪ್ರಸಾದವನ್ನ ತಗೊಂಡೋಗಿ ಅಲ್ಲಿ ಎಡಿ ಮಾಡಿ ಇಡೋದೈತಲ್ಲ, ಅದನ್ನ ಬಂದ್ ಮಾಡ್ತೇವಿ. ಆ ಪ್ರಶ್ನೆ ಬೇರೆ. ಆದ್ರ ಶರಣನೆದ್ದು ಕುಳಿತಡೆ ಶಿವರಾತ್ರಿ ಕಾಣರು. ಶಿವರಾತ್ರಿ ಅಂತಂದ್ರ ವರ್ಷಕ್ಕೊಮ್ಮೆ ಆಚರಿಸುವಂತ ಹಬ್ಬ ಅಲ್ಲ. ಶಿವರಾತ್ರಿ ಅಂದ್ರ ನಿತ್ಯ ನಿರಂತರ ಶಿವನ ಧ್ಯಾನದೊಳಗೆ ಇರೋದೇ ಶಿವರಾತ್ರಿ. ಪ್ರತಿದಿನ ಪ್ರತಿ ಕ್ಷಣ ಶಿವನ ಧ್ಯಾನದೊಳಗಿರ್ಬೇಕು. ಅಂದ್ರ ಶಿವನ ಧ್ಯಾನದೊಳಗಿರೋದು ಅಂತಂದ್ರ ಮಾಡೋ ಕೆಲಸದೊಳಗ ಮೋಸ ಮಾಡಬಾರ್ದು, ಮ ನಡಿಯೊಳಗ ನುಡಿಯೊಳಗ ಒಂದಾದವನೇ ನಿಜ ಶರಣ ಅಂತ ಅನಸ್ಕೊಳ್ತಾನ ಅಂತ ಶರಣರು ಹೇಳ್ತಾರ. ಆ ರೀತಿ ನಾವು ಬದುಕಿದೀವಿ ಅಂತಂದ್ರ ಶರಣ ಜೀವಿಗಳಾಗ್ತೇವಿ. ಅದನ್ನ ಬಿಟ್ಟು ನಾವು ಬದುಕಿದೀವಿ ಅಂತಂದ್ರ ಪಾಪಿಗಳಾಗ್ತೀವಿ, ಆ ಪಾಪದ ಫಲಕ್ಕ ಗುರಿ ಆಗ್ತೀವಿ ಅಂತ ಹೇಳ್ತಾರ ಅವ್ರು. ಶರಣ ನಡೆದುದೇ ಪಾವನ ಕಾಣಿರೋ. ಈ ತರ ಮನಸ್ಥಿತಿ, ಈ ತರ ಗುಣವುಳ್ಳ ವ್ಯಕ್ತಿ ಯಾರೇ ಇರ್ಲಿ, ಆತ ಯಾವುದೇ ಧರ್ಮ ಯಾವುದೇ ಜಾತಿಗೆ ಸೇರಿದವನಿರ್ಲಿ, ಆತನೊಳಗ ಶರಣ ತತ್ವ ಅಂದ್ರ ಈ ಗುಣಗಳೆಲ್ಲ, ಒಳ್ಳೆ ಗುಣಗಳೆಲ್ಲ ಆತನೊಳಗೆ ಇದ್ವು ಅಂದ್ರ ಅವ ನಡೆದದ್ದ ಪಾವನ ಆಗಿಬಿಡ್ತದೆ. ಅವ ಎಲ್ಲಿ ನಡೆದಿದ್ರು ಅದು ಸ್ವಚ್ಛ ಆಗಿಬಿಡ್ತದೆ, ಪಾವನ ಆಗಿರ್ತತಿ. ಆಮೇಲೆ ಅವ ನುಡಿದದ್ದ ಶಿವತತ್ವ ಆಗ್ತೈತಿ ಅಂತ ಹೇಳ್ತಾರ ಅವ್ರು ಬಸವಣ್ಣವರು. ಅವ ಏನ ನುಡಿಲಿ ಅದು ಸತ್ಯ ಆಗಿಬಿಡ್ತದ. ಅವ ಸುಳ್ಳು ಹೇಳಲಿಕ್ಕೆ ಪ್ರಯತ್ನ ಪಟ್ಟರು ಕೂಡ ಆತನನ್ನ, ಆ ಸಮಾಜವನ್ನ ತಿದ್ದುವಂತ ಕೆಲಸವನ್ನ ಆತ ಮಾಡ್ತಾನಲ್ಲ, ಆತನೇ ನಿಜವಾಗ್ಲೂ ದೇವರ ಸ್ವರೂಪಿಯಾಗಿರ್ತಾನ. ಆ ದಾರಿಯನ್ನ ನಾವು ಹಿಡಿಬೇಕು. ನಾವು ಮೋಸ ಮಾಡ್ತೇವಿ ಹೌದ್ರ, ಬೆಕ್ಕ ಕಣ್ಣು ಮುಚ್ಕೊಂಡು ಹಾಲು ಕುಡಿತದ ಅದು, ಆದ್ರ ಯಾರಿಗಿ ಗೊತ್ತಾಗುದಿಲ್ಲ, ನನ್ನ ಯಾರು ನೋಡಿಲ್ಲ ಅಂತ ಅನ್ಕೊಂಡಿರ್ತದ. ಆದ್ರ ಯಾವುದೋ ಒಂದು ಶಕ್ತಿ ನಿನ್ನನ್ನ ನೋಡ್ತಿರ್ತದ ಅನ್ನೋದನ್ನ ನೀ ಮರಿಬೇಡ ಅಂತೇಳಿ ಶರಣರು ನಮಗ ಎಚ್ಚರಿಕೆ ಗಂಟೆಗಳನ್ನ ಪದೇ ಪದೇ ಒತ್ತು ಮಾಡಿ ಆ ಬೆರಳು ಮಾಡಿನೂ ಕೂಡ ನಮಗ ತೋರಿಸ್ತಾರ. ಅದ್ರ ಉದ್ದೇಶ ಏನಂತಂದ್ರ, ನಾವು ಅನ್ಯಾಯದ ಕಡೆಗೆ ಹೊಂಟೀವಿ, ಅನಾಚಾರದ ಕಡೆಗೆ ಹೊಂಟೀವಿ, ದುರಾಚಾರಿಗಳಾಗೇವಿ, ಆ ಸತ್ಯವನ್ನ ಮರ್ತೇವಿ, ಯಾವ್ದು ಬೇಕು ಯಾವ್ದು ನಮ್ಮನ್ನ ನಂಬಿ ಬಂದದೋ ಅದನ್ನ ಬಿಟ್ಟು ಬಿಡ್ತೇವಿ, ಅದನ್ನ ಕೈ ಬಿಟ್ಟು ಬಿಡ್ತೇವಿ. ಜಾಡಿಸಿ ಒದ್ದು ನಾವು ಸುಳ್ಳಿನ ಪ್ರಪಂಚಕ್ಕ, ಕ್ಷಣಿಕ ಸುಖಕ್ಕ, ಮೋಜಿನ ಪ್ರಪಂಚಕ್ಕ ಆ, ಸಾಗಿ ಹೋಗ್ತೇವೆ. ಅದು ಮನುಷ್ಯರ ಲಕ್ಷಣ ಅಲ್ಲ ಅಂತ ಶರಣ ನಡೆದದೇ ಪಾವನ, ನುಡಿದದೇ ಶಿವತತ್ವ. ಅವ ಏನ್ ಹೇಳಿದ್ರು ಕರೆ ಆಗಿಬಿಡ್ತದಂತ್ರೆ. ಅವ ಹಿಂಗ ಆಗ್ಬೇಕಂದ್ರ ಹಿಂಗ ಆಗ್ತೈತಂದ್ರ ಅದ ಹಂಗ ಆಗತ್ತ, ಹಿಂಗ ಆಗ್ಬೇಕು ಅಂದ್ರ ಹಂಗ ಆಗತ್ತ. ಅಂದ್ರ ಕೆಟ್ಟದ್ದಲ್ಲ, ಒಳ್ಳೇದನ್ನ ಬಯಸುವಂತ ಗುಣ ಶರಣನೊಳಗೆ ಇರ್ತತಿ ಅಂತೇಳಿ ಬಸವಣ್ಣನವರು ಈ ವಚನದೊಳಗೆ ಹೇಳ್ತಾರ. ಮುಂದುವರೆದು ಕೊನೆ ಎರಡು ಸಾಲಿನೊಳಗ ಬಸವಣ್ಣನವರು ನಮಗ ಏನ್ ತಿಳಿಸಿಕೊಡ್ತಾರ ಅಂತಂದ್ರ, ಕೂಡಲ ಸಂಗನ ಶರಣನ ಕಾಯವೇ ಕೈಲಾಸ ಕಾಣಿರೋ ಅಂತೇಳಿ. ಈಗ ಸಾಮಾನ್ಯವಾಗಿ ಕಾಯಕವೇ ಕೈಲಾಸ ಅನ್ನುವಂತ ಶಬ್ದವನ್ನ ನೀವು ಕೇಳಿರಿ, ಅದು ಬಸವಣ್ಣವರು ಹೇಳ್ಯಾರ ಅಂತ ನಾವೆಲ್ಲ ಆ, ಹೇಳ್ತೇವೆ. ಆದ್ರೆ ಅಸಲಿಗೆ ಆ ಶಬ್ದ ಹೇಳಿದ್ದು ಬಸವಣ್ಣವರಲ್ಲ, ಆಯ್ದಕ್ಕಿ ಮಾರೇನವರು ಅಂತೇಳಿ. ಅವರು ಅಕ್ಕಿ ಆಯ್ದುಕೊಂಡು ಬರುವಂತ ಕಾಯಕವನ್ನ ಮಾಡ್ತಾ ಇದ್ರು. ಆಯ್ದಕ್ಕಿ ಮಾರಯ್ಯ ಮತ್ತು ಆಯ್ದಕ್ಕಿ ಲಕ್ಕಮ್ಮ ಅಂತ ಶರಣ ದಂಪತಿಗಳು ಕಲ್ಯಾಣದೊಳಗ ಅಕ್ಕಿ ಆರಿಸಿಕೊಂಡು ಬಂದು ಮಾರ್ಕೆಟ್ ಒಳಗ ಹೋಗಿ ಮಾರಿ ಅದರಿಂದ ಬಂದಂತ ದುಡ್ಡಿನಿಂದ ದಾಸೋಹ ಕಾರ್ಯಗಳನ್ನ ಮಾಡ್ತಿದ್ರು. ಅಂತ ಒಂದು ಆಯ್ದಕ್ಕಿ ಮಾರಯ್ಯನವರು ಕಾಯಕವೇ ಕೈಲಾಸ ಅನ್ನುವಂತ ಪದವನ್ನ ನಮಗ್ ಕೊಟ್ಟೋಗಿದಾರ. ಆದ್ರೆ ಬಸವಣ್ಣನವರು ಕಾಯವೇ ಕೈಲಾಸ ಅಂತ ಹೇಳ್ತಾರ. ಕೂಡಲ ಸಂಗನ ಶರಣನ ಅಂದ್ರ ಸತ್ಯದೊಳಗ ಸದಾಚಾರದೊಳಗ ದುರಾಚಾರವನ್ನ ಬಿಟ್ಟು ಒಂದನ್ನೇ ನಂಬುವುದು, ಅನಾಚಾರ ದುರಾಚಾರ ಇವನ್ನೆಲ್ಲನೂ ಬಿಟ್ಟು ಒಂದರ ಮೇಲೆ ಮನಸ್ಸನ್ನ ಕೇಂದ್ರೀಕರಿಸುವಂತ ಪ್ರಯತ್ನ ಯಾರು ಮಾಡ್ತಾರೋ ಅಂತ ಶರಣನ ದೇಹವೇ ಕಾಯವೇ ಅಂದ್ರ ಈ ದೇಹನ ದೇಗುಲ ಅಂತ ಹೇಳ್ತಾರ. ಕಾಯವೇ ಕೈಲಾಸ, ಕೈಲಾಸವೆಂಬುದೊಂದು ಹಾಳು ಬೆಟ್ಟ ಕಾಣಿರೋ, ಅಲ್ಲಿರುವ ಶಿವನೊಬ್ಬ ಹೆಡ್ಡ ಕಾಣಿರೋ ಅಂತ ಹೇಳ್ತಾರ. ಆ ಕಾಣ್ಲಾರ್ದ ಕೈಲಾಸ ಅಲ್ಲಿ ಏನೂ ಇಲ್ಲ, ಅಲ್ಲಿರೊಬ್ಬ ಶಿವ ದಡ್ಡ ಅಂತ ಹೇಳ್ತಾರ ಅವರು. ಶರಣರು ಹೇಳ್ತಾರ, ನಾನು ಹೇಳುವಂತ ಮಾತಲ್ಲ ಅದು. ಕೈಲಾಸ ಕಾಡ್ ಪ್ರದೇಶ, ಅದು ಕಾಡ್ ಪ್ರದೇಶ, ಅಲ್ಲಿ ಏನೂ ಇಲ್ಲ ಅಂತ ಹೇಳ್ತಾರ ಅವ್ರು ಸ್ಪಷ್ಟವಾಗಿ. ಕೈಲಾಸ ಅಂದ್ರ ಸತ್ಯವೇ ನುಡುವುದೇ ಸ್ವರ್ಗ, ಸ್ವರ್ಗ ಮಿಥ್ಯವೇ ನುಡುವುದೇ ನರಕ ಅಂತ ಹೇಳ್ತಾರ. ಇಲ್ಲೇ ಸ್ವರ್ಗ, ಇಲ್ಲೇ ನರಕ, ಮೇಲಿಲ್ಲ ಕೈಲಾಸ ಅಂತ ಹೇಳಿ ಹೇಳ್ತಾರ. ಎಲ್ಲೋ ಆಕಾಶದಾಗಿಲ್ಲ ಸ್ವರ್ಗ ನರಕ ಅನ್ನೋದು ನಾವ ಸೃಷ್ಟಿ ಮಾಡ್ಕೋತೇವಿ. ನಾವು ಒಳ್ಳೆ ದಾರಿಯೊಳಗ ನಡೆದ್ರ ಸ್ವರ್ಗದಾಗಿದ್ದಂಗ, ಕೆಟ್ಟ ದಾರಿಯೊಳಗ ನಡೆದ್ರ ನರಕದಾಗಿದ್ದಂಗ. ನಾವು ಕಟ್ಟಿಟ್ಟ ಬುತ್ತಿ ನಾವೇ ಯಾವತ್ತಾದ್ರೂ ಉಣ್ಲೇಬೇಕು. ಅದು ನಮಗೆ ಬೆನ್ನಿಗೆ ಕಟ್ಕೊಂಡ ಬೇತಾಳನ ತರ ಕಾಡ್ತಿರ್ತದ. ಅದು ಒಳ್ಳೇದಿರ್ಲಿ ಕೆಟ್ಟದ್ದಿರ್ಲಿ, ಆ ರೀತಿ ಸ್ವರ್ಗ ನರಕಗಳು ನಮ್ಮಲ್ಲೇ ಇರ್ತಾವ. ಶರಣ ಒಳ್ಳೆ ಮನಸ್ಸಿಳುವಂತ ವ್ಯಕ್ತಿ ಯಾರೇ ಇರ್ಲಿ, ಆತ ವೇಷಭೂಷಣದೊಳಗ ಶರಣ ಅಲ್ಲ. ಅವ ವಿಭೂತಿ ದರ್ಶನ, ರುದ್ರಾಕ್ಷಿ ದರ್ಶನ, ಲಿಂಗ ಹಾಕೋಣನ, ಕಾವಿ ಹಾಕೋಣನ, ಸ್ವಾಮಿ ತರದನ, ಅವನ ಅಷ್ಟೇ ಅಲ್ಲ. ಜಂಗಮ ಅಂದ್ರ ಸಮಾಜ. ಆತ ಯಾವುದೇ ಮನುಷ್ಯ ಇರ್ಲಿ, ಅವ ಜೀನ್ಸ್ ಪ್ಯಾಂಟ್ ಅವರ ಹಾಕೊಂಡಿರ್ಲಿ, ಲಪಾಟ್ಯಾರ ಕಟ್ಕೋಲಿ, ಚಡ್ಡಿ ಮೇಲಾರ ತಿರ್ಗಾಡ್ಲಿ, ಆ ಜೀನ್ಸ್ ಅಂಗಿಯಾರ ಹಾಕೋಲಿ, ಅವ ಚಸ್ಮಾ ಹಾಕೋಲಿ, ಹೆಂಗಾರ ಇರ್ಲಿ, ಇತ್ತೀಚಿನ ಮನುಷ್ಯನೇ ಆಗಿರ್ಲಿ, ಅವಾಗಿನ ಮನುಷ್ಯನೇ ಆಗಿರ್ಲಿ, ಹೆಂಗೆ ಇರ್ಲಿ, ಅವನ ಮನಸ್ಸು ಶುದ್ಧ ಇತ್ತು. ಮತ್ ಒಬ್ಬರನ್ನ ನಂಬಿ ಮತ್ತೊಬ್ಬರಿಗೆ ಮೋಸ ಮಾಡುವ ಗುಣ ಆತನೊಳಗ ಇರ್ಲಿಲ್ಲ ಅಂತಂದ್ರ ಅವನ ದೇಹನೇ ಅಂದ್ರ ಅವನ ಶರೀರನೇ ಕೈಲಾಸ. ಅವಾಗ ದೇವರು ಅವನೊಳಗ ಇರ್ತಾನ ಅಂತೇಳಿ ಈ ವಚನದ ಮೂಲಕ ಬಸವಣ್ಣನವರು ನಮಗ ತಿಳಿಸಿಕೊಡ್ತಾರ.